ಪ್ರಜಾಪ್ರಭುತ್ವ ಇತಿಹಾಸವನ್ನು ಹೊಂದಿದಂತಹ ಭಾರತದಲ್ಲಿ ಜನಿಸಲು ನಾವೇ ಪುಣ್ಯವಂತರು ಅಂತ ಸಣ್ಣ ನೀರಾವರಿ, ವಿಜ್ಞಾನ ಮತ್ತು ತಂತ್ರಜ್ಞಾನ ಹಾಗೂ ಕೊಡಗು ಜಿಲ್ಲಾ ಉಸ್ತುವಾರಿ ಸಚಿವರಾದ ಎನ್ ಎಸ್ ಬೋಸರಾಜ್ ಅವರು ಹೇಳಿದ್ದಾರೆ. ಜಿಲ್ಲಾಡಳಿತ, ಜಿಲ್ಲಾ ಪಂಚಾಯತ್ ಹಾಗೂ ಸಮಾಜ ಕಲ್ಯಾಣ ಇಲಾಖೆ ಸಂಯುಕ್ತಾಶ್ರಯದಲ್ಲಿ ನಗರದ ಗಾಂಧಿ ಭವನದಲ್ಲಿ ಸೋಮವಾರ ನಡೆದ ಅಂತರರಾಷ್ಟ್ರೀಯ ಪ್ರಜಾಪ್ರಭುತ್ವ ದಿನಾಚರಣೆಯಲ್ಲಿ ಪಾಲ್ಗೊಂಡು ಅವರು ಮಾತನಾಡಿದರು. ದೇಶ ಅಭಿವೃದ್ಧಿ ಆಗ್ತಾ ಇದೆ, ಜನಸಂಖ್ಯೆಯಲ್ಲಿ ವ್ಯತ್ಯಾಸ ಕಾಣ್ತಾ ಇದೆ, ದೇಶವು ಸುಸ್ಥಿರವಾಗಿದೆ. ಜಾತಿ ಧರ್ಮ ಭೇದ ಭಾವ ಇಲ್ಲದೆ ಹೀಗೆ ಸಾಗಬೇಕೆಂದ್ರೆ ನಮ್ಮ ಮತ ನಮ್ಮ ಹಕ್ಕು ಎನ್ನುವ ಘೋಷ ವಾಕ್ಯವನ್ನ ಹದಿನೆಂಟು ವರ್ಷ ಮೇಲ್ಪಟ್ಟ ಪ್ರತಿಯೊಬ್ಬ ಪ್ರಜೆಯೂ ಮತ ಚಲಾಯಿಸುವ ಮೂಲಕ ಪಾಲಿಸಬೇಕೆಂದರು. ಪ್ರಜಾಪ್ರಭುತ್ವ ಆಡಳಿತದ ಮೇಲೆ ಯುವ ಪೀಳಿಗೆ ಒಲವು ಮೂಡಿಸುವ ಕಾರ್ಯಕ್ರಮ ಹೆಚ್ಚಿಸಬೇಕು. ರಾಜಕೀಯದ ಆಡಳಿತ ಕುರಿತು ಶಿಕ್ಷಣವನ್ನ ನೀಡಬೇಕು. ಯುವ ಪೀಳಿಗೆಯನ್ನು ಸೇರಿಸಿಕೊಂಡು ರಾಜಕೀಯ ಕಾರ್ಯಕ್ರಮಗಳನ್ನು ನಡೆಸುವಂತಾಗಬೇಕು. ಆಗಲೇ ರಾಜ್ಯವು ಸುಸ್ಥಿರವಾಗಿರುವುದೆಂದು ಹೇಳಿದರು. ಅಕ್ಕಪಕ್ಕದ ರಾಷ್ಟ್ರದಲ್ಲಿ ನಡೀತಾ ಇರುವ ಅಹಿತಕರ ಘಟನೆಯನ್ನ ಗಮನಿಸಿ ಅದನ್ನು ಅರಿತುಕೊಂಡು ಮುಂದಾಗುವ ಕೆಡುಕನ್ನ ತಪ್ಪಿಸಲು ಪ್ರಜೆಗಳೆಲ್ಲರೂ ಒಟ್ಟುಗೂಡಿ ದೇಶಕ್ಕೆ ಒಳಿತನ್ನ ಮಾಡಬೇಕೆಂದು ತಿಳಿಸಿದರು. ಸಂವಿಧಾನವನ್ನ ಪ್ರತಿಯೊಬ್ಬರ ಜೀವನದಲ್ಲಿಯೂ ಅನ್ವಯ ಮಾಡಿಕೊಳ್ಳುವಂತಾಗಬೇಕು, ಹಾಗೆಯೇ ಪಾಲಿಸಿ ಗೌರವಿಸಬೇಕೆಂದರು.
ಪ್ರಜಾಪ್ರಭುತ್ವ ವ್ಯವಸ್ಥೆಗಳಿರ್ತಕ್ಕಂಥ ಅತಿ ದೊಡ್ಡ ಭಾರತ ದೇಶದಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸಂವಿಧಾನ ಅನುಗುಣವಾಗಿ ನಾವು ಮುಂದುವರಿತಾ ಇದ್ದೀವಿ. ಪ್ರಥಮ ಪ್ರಧಾನಿ ಆಗಿರ್ತಕ್ಕಂಥ ಪಂಡಿತ್ ಜವಾಹರ್ಲಾಲ್ ನೆಹರು ಅವರ ಪ್ರಧಾನಮಂತ್ರಿಯಾಗಿ ಈ ದೇಶದಲ್ಲಿ ಬದಲಾವಣೆ ತರ್ತಕ್ಕಂಥ ಅನೇಕ ಯೋಜನೆಗಳು ಪಂಚವರ್ಷ ಪ್ರಣಾಳಿಕೆ ಮುಖಾಂತರ ಇವತ್ತು ಕೃಷಿಗೆ ಆದ್ಯತೆ ನೀಡಿ ನೀರಾವರಿ ವಿಷಯದ ಬಗ್ಗೆ ಇರ್ಬೋದು ಮತ್ತು ಇಂಡಸ್ಟ್ರಿ ಬಗ್ಗೆ ಇರ್ಬೋದು, ಆ ರೀತಿಯಾದಂಥ ಅನೇಕ ಯೋಜನೆಗಳ ಮುಖಾಂತರ ದೇಶದಲ್ಲಿ ಬಂದಿರುವಂಥ ಸರ್ಕಾರಗಳು ಸಾಕಷ್ಟು ಬದಲಾವಣೆ ತರ್ತಕ್ಕಂಥ ಒಂದು ಪ್ರಯತ್ನ ಆಗಿದೆ. ದೇಶ ಅಭಿವೃದ್ಧಿ ಆಗ್ತಾ ಇದೆ, ಜನಸಂಖ್ಯೆ ಹೆಚ್ಚಾಗ್ತಾ ಇದೆ, ಅನೇಕ ಘಟನೆಗಳನ್ನು ಸಹಿತ ನಾವು ನೋಡ್ತಾ ಇದ್ದೀವಿ ಈ ಸಂದರ್ಭದಲ್ಲಿ. ಇಂತಹ ಸಂದರ್ಭದಲ್ಲಿ ನಾವು ಈ ಪ್ರಜಾಪ್ರಭುತ್ವ ನಡೆಸ್ತಕ್ಕ ಉಳಿಸ್ಕೊಂಡು ಹೋಗ್ತಕ್ಕಂಥ ಒಂದು ದಿನಾಚರಣೆ ನಾವೆಲ್ಲ ಆಚರಣೆ ಮಾಡ್ತಾ ಇದ್ದೀವಿ. ಇವತ್ತು ದೇಶದಲ್ಲಿ ಪ್ರಜಾಪ್ರಭುತ್ವ ಉಳಿದ್ರೆ ಸಮಾನತೆ, ಸ್ವಾತಂತ್ರ್ಯ ನಮಗೆಲ್ಲ ಸಿಗ್ತಕ್ಕಂಥದ್ದು. ಅದರ ಜವಾಬ್ದಾರಿ ನಮ್ಮೆಲ್ಲರ ಮೇಲೆ ಇದೆ. ಇವತ್ತು ಜಾತಿ, ಧರ್ಮ ಭೇದ ಇಲ್ಲದಂತೆ ಈ ಪ್ರಜಾಸ್ವಾಮ್ಯ ವ್ಯವಸ್ಥೆಯಲ್ಲಿ ನಮ್ಮೆಲ್ಲರಿಗೂ ಸಮಾನವಾದಂಥ ಒಂದು ಸ್ವಾತಂತ್ರ್ಯ ಇದೆ, ಹಕ್ಕಿದೆ. ಅದರ ಜೊತೆಯಲ್ಲಿ ನಮಗೆ ಅತಿ ಮುಖ್ಯವಾಗಿರ್ತಕ್ಕಂಥದ್ದು ಈ ಪ್ರಜಾಸ್ವಾಮ್ಯ ವ್ಯವಸ್ಥೆ ಉಳಿಬೇಕು ಅಂದರೆ ನಮ್ಮ ಮತ ಬಹಳ ಮುಖ್ಯವಾಗಿರ್ತಕ್ಕಂಥದ್ದು. ನಮ್ಮ ಮತ ನಮ್ಮ ಹಕ್ಕು ಎಂಬ ಒಂದು ಶಬ್ದ ಇವತ್ತು ಇಡೀ ದೇಶದಲ್ಲಿ ನಾವು ಜನರ ಮುಂದೆ ಕಾಣ್ತಾ ಇದ್ದೀವಿ. ಇಂತಹ ವಿಷಯದಲ್ಲಿ ಸಹಿತ ಈ ದೇಶದ ಪ್ರಜಾಸ್ವಾಮ್ಯ ವ್ಯವಸ್ಥೆಯಲ್ಲಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ನೀಡಿರ್ತಕ್ಕಂಥ ಸಂವಿಧಾನದಲ್ಲಿ ಇರುವಂಥ ವಿಷಯಗಳನ್ನ ಮೀರಿ ಕೆಲವು ಸಂದರ್ಭದಲ್ಲಿ ವಿವಿಧ ಘಟನೆಗಳು ನಡೀತಾ ಇದೆ. ಆ ಘಟನೆಗಳ ಬಗ್ಗೆ ಜನರಿಗೆ ನಂಬಿಕೆ ಕಡಿಮೆ ಆಗ್ತಕ್ಕಂಥ ಪರಿಸ್ಥಿತಿ ಇವತ್ತು ಉದ್ಭವಿಸ್ತಾ ಇದೆ. ಅನೇಕ ಸ್ವಾಯತ್ತ ಸಂಸ್ಥೆಗಳು ಇವತ್ತು ಎಲೆಕ್ಷನ್ ಕಮಿಷನ್ ಇರ್ಬೋದು, ಇ ಡಿ ಇರ್ಬೋದು, ಸಿ ಬಿ I ಇರ್ಬೋದು, ಇನ್ಕಮ್ ಟ್ಯಾಕ್ಸ್ ಇರ್ಬೋದು, ಇಂಥ ಸಂಸ್ಥೆಗಳೆಲ್ಲ ಇವತ್ತು ನಂಬಿಕೆಯನ್ನು ಕಳ್ಕೊಳ್ತಕ್ಕಂಥ ಪರಿಸ್ಥಿತಿಗೆ ಬಂದಿರತಕ್ಕಂಥದ್ದು ಬಹಳ ಅಪಾಯಕಾರಿಯಾದಂಥ ವಿಷಯ.
ಮಡಿಕೇರಿ ಶಾಸಕರಾದ ಡಾಕ್ಟರ್ ಮಂತರಗೌಡ ಅವರು ಮಾತನಾಡಿ, ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರು ಹಲವು ದೇಶಗಳ ಸಂವಿಧಾನವನ್ನು ಅಧ್ಯಯನ ಮಾಡಿ ಭಾರತ ರಾಷ್ಟ್ರಕ್ಕೆ ಉತ್ತಮ ಸಂವಿಧಾನವನ್ನು ನೀಡಿದ್ದಾರೆ ಎಂದರು.
ಪ್ರಜಾಪ್ರಭುತ್ವ ದಿನಾಚರಣೆಯಲ್ಲಿ ನಾವು ಯಾವ ರೀತಿಲಿ ಪ್ರಜಾಪ್ರಭುತ್ವದ ಅವತ್ತಿಂದ ನಮ್ಮ ಏನು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ನಮಗೆ ಏನು ಸಂವಿಧಾನ ಕೊಟ್ಟರು, ಅವ್ರು ಗಿಫ್ಟಾಗಿ ಕೊಟ್ಟಿಲ್ಲ, ಅವರು ನಮಗೆ ಒಬ್ಬರು ಜವಾಬ್ದಾರಿಯಾಗಿ ಕೊಟ್ಟರು ಅಂತ. ಆ ಜವಾಬ್ದಾರಿಯಾಗಿ ನಾವು ಉಳಿಸೋದು ನಮ್ಮ ಜವಾಬ್ದಾರಿ. ಅಂದ್ರೆ ಆ ನೀವು ಹೇಳ್ದಂಗೆ ಬರೀ ನೀವು ಒಂದು ಎಮ್ ಎಲ್ ಎ ಆದಂಥ ಸಂದರ್ಭದಲ್ಲಿ ಎಲ್ಲ ನಿಮ್ಮ ಥರ ಧ್ವನಿ ಏರ್ಸಂತ ಸಂದರ್ಭದಲ್ಲಿ ಅಷ್ಟಕ್ಕೆ ಸೀಮಿತ ಆಗ್ಬಾರ್ದು. ಅದು ಬೇರೆ ರೀತಿಲೂ ಎತ್ಕಟ್ಟಂತ ಕೆಲಸ ನಾವು ನಿರಂತರವಾಗಿ ಮಾಡಬೇಕು, ಧ್ವನಿ ಏರಿಸ್ಬೇಕು, ಹೋರಾಟ ಮಾಡಬೇಕು. ಬೇರೆ ಬೇರೆ ರೀತಿಲಿ ನೀವು ಹೇಳ್ದಂಗೆ ಸಮುದಾಯ ಅಂದ್ರೆ ಕಾನೂನು ರೀತಿಲಿ ಅನ್ಯಾಯ ಆಗಂತ ಸಂದರ್ಭದಲ್ಲಿ ಪ್ರಜಾಪ್ರಭುತ್ವದ ನೇತೃತ್ವದಲ್ಲಿ ಆ ಆ ಸಮಾನತೆ ಕೊಡುವಂತ ಜವಾಬ್ದಾರಿ ಪ್ರಜಾಪ್ರಭುತ್ವದಲ್ಲಿ ಒಂದು ಅವಕಾಶ ಇದೆ. ಸನ್ಮಾನ್ಯ ಬಾಬಾ ಸಾಹೇಬ್ ಅಂಬೇಡ್ಕರ್ ಇಂದ ಅವತ್ತಿನ ಸಂದರ್ಭದಲ್ಲಿ ಬೇರೆ ಬೇರೆ ದೇಶದಲ್ಲೂ ಸಂವಿಧಾನ ಹೆಂಗ್ ಹೆಂಗ್ ಬರ್ದಿತ್ತು, ಯಾವ ರೀತಿಯಲ್ಲಿ ಇತ್ತು, ಅದೆಲ್ಲಾನು ಸೇರಿಸ್ಕೊಂಡು ನಮ್ಮ ಸಂವಿಧಾನ ಈ ಮಟ್ಟಕ್ಕೆ ತರಂತ ಅವಕಾಶ ಕೊಟ್ಟಿರಂತ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ನನಗೆ ಗೊತ್ತಿರಂಗೆ ಅವರಿಂದನೇ ನಮಗೆ ನನಗೆ ಒಬ್ಬ ಜನಪ್ರತಿನಿಧಿ ಆಗಕ್ಕೆ ಒಂದು ಅವಕಾಶ. ಯಾಕೆ ಅಂತಂದ್ರೆ ನಾವು ಹೇಳ್ಬೋದು, ಏ ನಮಗೆ ಹಿಂಗೆ ಹಂಗೆ ಅಂತ, ಕಾನೂನಿಲ್ಲ ಅಂದ್ರೆ ಪ್ರಭಾ ಅಂದ್ರೆ ನಮಗೆ ಸಂವಿಧಾನ ಇಲ್ಲದಂತ ಸಂದರ್ಭದಲ್ಲಿ ನಾವು ಯಾವ ಮಟ್ಟಕ್ಕೆ ಇರ್ತಿದ್ವು ಅಂತ ನಮಗೂ ಗೊತ್ತಿರ್ತಿರ್ಲಿಲ್ಲ. ಮಾತ್ರ ನೀವು ಹೇಳ್ದಂಗೆ ಅದನ್ನ ಒಂದು ರೀತಿಲಿ ರಕ್ಷಣೆ ಮಾಡೋಂಥ ಜವಾಬ್ದಾರಿ ಅಂತ ಸಂದರ್ಭದಲ್ಲಿ ನಾವ್ ಏನ್ ಮಾಡ್ಬೇಕು ಅಂತಂದ್ರೆ ನಮ್ಮ ಮಕ್ಕಳಿಗೆ ಹೆಚ್ಚಿನ ಸಂಖ್ಯೆಯಲ್ಲಿ ವಿದ್ಯಾಭ್ಯಾಸ ಕೊಟ್ರೇನೆ ಒಂದ್ ರೀತಿಲಿ ಆ ವ್ಯಾಲ್ಯೂಸ್ ಇರ್ಬೋದು, ಆ ಆ ಆ ಸಂವಿಧಾನದಂತ ಗುಣಗಳು ಎತ್ತಿಡಕ್ಕೆ ಒಂದು ಅವಕಾಶ ನಮ್ಮೆಲ್ಲ ಮಕ್ಕಳಿಗೆ ಅವಕಾಶ. ಅದೇ ವಿಚಾರದಲ್ಲಿ ನಾನೊಂದು ಹೇಳಕ್ಕೆ ಇಷ್ಟಪಡ್ತೀನಿ ಅಂತಂದ್ರೆ, ನಾವು ಸಮುದಾಯ ಅಂದ್ರೆ ಸ ಪ್ರಜಾಪ್ರಭುತ್ವದಂತಂದ್ರೆ ನಾವು ಬರೀ ವೋಟ್ ಹಾಕೋದಂತ ಮುಖ್ಯ ಅಲ್ಲ. ನಮಗೆ ನನಗೆ ಗೊತ್ತಿರಂಗೆ ಇಲ್ಲಿ ಮುಖ್ಯ ಪಾತ್ರಗಳು ಸಾರ್ವಜನಿಕ ಅಂದ್ರೆ ಪಬ್ಲಿಕ್ ಮುಖ್ಯ. ನಾವು ಪಬ್ಲಿಕ್ ಕರೆಕ್ಟ್ ಆಗಿ ನಾವು ಸಮಾನತೆ ಇಲ್ಲ ಅಂದ್ರೆ ಮರ್ಯಾದೆ ಕೊಟ್ಟು ಮಾತಾಡಿಸ್ಲಿಲ್ಲ ಅಂತಂದ್ರೆ ನಾವು ನೀವು ಹೇಳ್ದಂಗೆ ಅದೇ ರೀತಿಲಿ ನಾಯಕರು ಸೃಷ್ಟಿ ಆಯ್ತಾರೆ. ನಾವು ಆ ಮಟ್ಟಕ್ಕೆ ನಾವು ಸಾರ್ವಜನಿಕರಿಗೆ ಗೌರವ ಅಗೌರವ ಕೊಟ್ರೆ ಅಂದ್ರೆ ನೀವ್ ಹೇಳ್ದಂಗೆ ಸಮಾನತೆ ನೋಡ್ಲಿಲ್ಲ ಅಂತಂದ್ರೆ ಅದೇ ರೀತಿಲಿ ವೇದಿಕೆನೋ ವೇದಿಕೆಗಳು ಅದೇ ರೀತಿಲಿ ವೇದಿಕೆಗಳು ಸೃಷ್ಟಿ ಆಯ್ತಾರೆ. ಆ ವಿಚಾರದಲ್ಲಿ ನಾನು ಹೆಚ್ಚಿನ ಸಂಖ್ಯೆ ಮಾತಾಡಕ್ ಹೋಗಲ್ಲ. ವಿಶೇಷವಾಗಿ ಇದು ಒಂದು ನೀವ್ ಹೇಳ್ದಂಗೆ ಸ್ವತಂತ್ರ ಹೋರಾಟ ಇರ್ಬೋದು, ನಮ್ಮ ಪ್ರಜಾಪ್ರಭುತ್ವ ಇರ್ಬೋದು, ಇಲ್ಲಾಂದ್ರೆ ಸಂವಿಧಾನ ಇರ್ಬೋದು, ಬರೀ ಒಂದೇ ದಿವಸ ಸಾಲದಿಲ್ಲ, ನಿರಂತರವಾಗಿ.
ಎಫ್ಎಂಸಿ ಕಾಲೇಜಿನ ಪ್ರಾಧ್ಯಾಪಕರಾದ ಶ್ರೀಧರ್ ಅವರು ಮಾತನಾಡಿ, ರಾಷ್ಟ್ರಮಟ್ಟದಿಂದ ಅಂತಾರಾಷ್ಟ್ರೀಯ ಮಟ್ಟಕ್ಕೆ ನಮ್ಮ ಭಾರತ ಸಂವಿಧಾನ ತಲುಪಿದ್ದು, ಇಂತಹ ಮಹತ್ವಪೂರ್ಣ ಘಟನೆಯು ಭಾರತವನ್ನ ವಿಶ್ವದಾದ್ಯಂತ ಗುರುತಿಸಲು ಸಾಧ್ಯವಾಗಿದ್ದು ಸಂತೋಷಕರ ಸಂಗತಿಯಾಗಿದೆ ಎಂದರು. ಡಿಎಸ್ಎಸ್ನ ಸಂಚಾಲಕ ದಿವಾಕರ್ ಅವರು ಮಾತನಾಡಿ, ಅಂಬೇಡ್ಕರ್ ಭವನ ಸ್ಥಾಪನೆಗೆ ಸ್ಥಳಾವಕಾಶವನ್ನು ನೀಡಬೇಕೆಂದು, ಮೊದಲು ಗುರುತಿಸಲಾದ ಸ್ಥಳವು ಸಮಿತಿಗೆ ಅಸಮಾಧಾನಕರವಾಗಿದ್ದು ಬೇರೆ ಸ್ಥಳವನ್ನು ನಿಗದಿಪಡಿಸಬೇಕೆಂದು ಗಣ್ಯರಲ್ಲಿ ಮನವಿ ಮಾಡಿದರು.
ಅಂದರೆ ಹೋರಾಟಗಳನ್ನು ಮಾಡಿದ್ದೀವಿ, ಉರುಳು ಸೇವೆ ಮಾಡಿದ್ದೀವಿ, ಎಲ್ಲ ಕಡೆ ನಮ್ಮದು ಹೋರಾಟಗಳು ನಿರಂತರ ನಡೀತಿತ್ತು. ಆದರೆ ಇವತ್ತುವರೆಗೆ ನಮಗೆ ಎಲ್ಲಿ ಸಮೇತ ಒಂದು ಅಂಬೇಡ್ಕರ್ ಭವನಕ್ಕೆ ಜಾಗ ನೀವು ಗುರುತಿಸಿಲ್ಲ. ನಾವು ಸುಮಾರು ಕಡೆ ನಮ್ಮ ಜಿಲ್ಲಾಧಿಕಾರಿಗಳು ನಮಗೆ ಜಾಗ ತೋರಿಸ್ಕೊಟ್ರು, ಅದು ನಮಗೆ ಸ್ಯಾಟಿಸ್ಫ್ಯಾಕ್ಷನ್ ಆಗಿಲ್ಲ. ಆದರೆ ಈಗ ನಮ್ಮ ಇಂದಿರಾನಗರದಲ್ಲಿ ಒಂದು ಕೊಟ್ಟಿದ್ದಾರೆ ಜಾಗ, ಅದು ನಮಗೆಲ್ಲರಿಗೂ ಸ್ಯಾಟಿಸ್ಫ್ಯಾಕ್ಷನ್. ನಮ್ಮ ಆರ್ ಟಿ ಸಿ ಅದೆಲ್ಲ ಉಂಟು ನಮ್ಮ ಹತ್ರ. ದಯವಿಟ್ಟು ಅದನ್ನು ಮಾಡಿಕೊಡಿ ಸರ್. ಯಾಕಂದರೆ ಇಡೀ ನಮ್ಮ ಕೊಡಗು ಜಿಲ್ಲೆಯಲ್ಲಿರ್ತಕ್ಕಂಥ ಎಲ್ಲ ದಲಿತ ಮುಖಂಡರ ಪರವಾಗಿ ಮತ್ತು ದಲಿತರ ನಾಯಕರ ಪರವಾಗಿ ನಾನು ಕೇಳಿ ತಮ್ಮಲ್ಲಿ ಮನವಿ ಮಾಡೋದು, ದಯವಿಟ್ಟು ನೀವು ಮಾಡಬೇಕು ಸರ್. ಮುಖಂಡರುಗಳು ದಯವಿಟ್ಟು ಬಂದು ಆ ಒಂದು ನನ್ನ ಮನವಿಯನ್ನು.
ಗ್ಯಾರಂಟಿ ಯೋಜನೆಗಳ ಅನುಷ್ಠಾನ ಸಮಿತಿ ಜಿಲ್ಲಾ ಅಧ್ಯಕ್ಷರಾದ ತೀತೀರ ಧರ್ಮಜ ಉತ್ತಪ್ಪ, ತಾಲೂಕು ಗ್ಯಾರಂಟಿ ಸಮಿತಿ ಅಧ್ಯಕ್ಷರಾದ ಮಂದ್ರೀರ ಮೋಹನ್ ದಾಸ್, ನಗರಸಭೆ ಸದಸ್ಯರಾದ ಸತೀಶ್, ಜಿಲ್ಲಾಧಿಕಾರಿ ವೆಂಕಟರಾಜ, ಜಿಲ್ಲಾ ಪಂಚಾಯತ್ ಸಿಇಒ ಆನಂದ್ ಪ್ರಕಾಶ್ ಮೀನಾ, ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಕೆ ರಾಮರಾಜನ್, ಉಪವಿಭಾಗಾಧಿಕಾರಿ ನಿತಿನ್ ಚಕ್ಕಿ, ಸಮಾಜ ಕಲ್ಯಾಣ ಇಲಾಖೆ ಉಪನಿರ್ದೇಶಕರಾದ ಶೇಖರ್ ಮತ್ತಿತರ ಪ್ರಮುಖರು ಈ ಸಂದರ್ಭ ಪಾಲ್ಗೊಂಡಿದ್ದರು.
ಗೌರವ, ದೇಶದ ಏಕತೆ ಮತ್ತು ಸಮ ಭಾರತವನ್ನು ಸಾರ್ವಭೌಮ ಪ್ರಜಾಸತ್ತಾತ್ಮಕ ಗಣರಾಜ್ಯವನ್ನಾಗಿ ರೂಪಿಸುವುದಕ್ಕಾಗಿ.